ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಇವತ್ತಿನ ಒಂದು ವರದಿ ವಿಶೇಷವಾಗಿದ್ದು ನಮ್ಮ ವಿಶೇಷ ಚೇತನರ ಸ್ಥಿತಿ ಹೇಗಾಗಿದೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತಾಯಿದ್ದೀನಿ. ನಮ್ಮವರ ಬದುಕು ಯಾವ ಥರ ಆಗ್ತಾಯಿದೆ ಈ ಒಂದು ಪ್ರಸ್ತುತ ದಿನಮಾನಗಳಲ್ಲಿ ಅಂತ ಅನ್ನೋದನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕಾರಣ ಏನಂದರೆ, ಈಗಾಗಲೇ ಈ ವಿಷಯ ಎಲ್ಲರಿಗೆ ಗಮನಕ್ಕೆ ಬಂದಿರ್ಬೋದು. ರಾಜ್ಯಾದ್ಯಂತ ಎಲ್ಲ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ. ಅದನ್ನು ಯಾಕೆ ನಾನು ಈ ಮತ್ತೆ ಪ್ರಸಾರ ಮಾಡಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಅಂದರೆ, ನಮ್ಮವರ ಪರಿಸ್ಥಿತಿ ಹಾಗೆ ಆಗ್ತಾಯಿದೆ. ಅದಕ್ಕಾಗಿ ಪರೀಕ್ಷೆ ಬರೆಸಲು ಮಗಳನ್ನು ಹೊತ್ತು ತಂದ ತಾಯಿ, ನೋಡಿ ಎಂಥ ಪರಿಸ್ಥಿತಿ ನಮ್ಮ ಅಂಗವಿಕಲ ವಿದ್ಯಾರ್ಥಿಗಳಿಗೆ. ಕಾಲೇಜಿಗೆ ಬಂದ ವಿದ್ಯಾರ್ಥಿನಿಗೆ ಕೊಠಡಿ ತೆರಳಲು ವೀಲ್ ಚೇರ್ ಸೌಲಭ್ಯ ನೀಡದ ಇಲಾಖೆ, ನೋಡಿ ನಮ್ಮ ಪರಿಸ್ಥಿತಿ. ಶನಿವಾರದಿಂದ ಆರಂಭವಾದ ದ್ವಿತೀಯ PUC ಪರೀಕ್ಷೆಗೆ ಹಾಜರಾಗಬೇಕಿದ್ದ ವಿದ್ಯಾರ್ಥಿನಿಗೆ ಶಿಕ್ಷಣ ಇಲಾಖೆ ವೀಲ್ ಚೇರ್ ಸೌಲಭ್ಯ ನೀಡದೆ ಅಸಡ್ಡೆ ತೋರಿಸಿರುವ ಘಟನೆ ಪಟ್ಟಣದಲ್ಲಿ ನಡೆದಿದೆ. ಇದೆಲ್ಲಿ ನಡೆದಂದ್ರೆ ಕೋರಟಗಿರಿ ಒಳಗೆ. ಪರೀಕ್ಷೆಗೆಂದು ಬಂದ ವಿದ್ಯಾರ್ಥಿನಿಯನ್ನು ಆಕೆಯ ತಾಯಿಯೇ ಎತ್ತುಕೊಂಡು ಹೋಗಿ ಕೊಠಡಿಗೆ ಬಿಟ್ಟು ಬಂದಿದ್ದಾರೆ. ಇದರಿಂದಾಗಿ ಸ್ಥಳದಲ್ಲಿದ್ದ ಕೆಲವರು ಅಧಿಕಾರಿಗಳು ಈ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸಿದ್ದಾರೆ. ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸುವಲ್ಲಿ ಶಿಕ್ಷಣ ಇಲಾಖೆ ಸಂಪೂರ್ಣ ವಿಫಲವಾಗಿರುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದ್ದು, ವೀಲ್ಚೇರ್ ಅಥವಾ ಪ್ರಯೋಜನಕಾರಿ ಸೌಲಭ್ಯಗಳಿಲ್ಲದೆ ಪರದಾಡುವ ಪರಿಸ್ಥಿತಿ ಇರುವುದು ಪ್ರಜ್ಞಾವಂತರ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಸೂಕ್ತ ಸೌಲಭ್ಯ ಕಲ್ಪಿಸದೆ ಅವರ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಜೊತೆಗೆ ಈ ರೀತಿಯ ಅನ್ಯಾಯ ಮುಂದುವರಿದರೆ ವಿಶೇಷ ಚೇತನ ವಿದ್ಯಾರ್ಥಿಗಳ ಹಕ್ಕಿಗಾಗಿ ರಾಜ್ಯಾದ್ಯಂತ ಹೋರಾಟ ನಡೆಯುವ ಸಾಧ್ಯತೆ ಇದೆ ಎಂದು ಕೆಲ ಸಾಮಾಜಿಕ ಕಾರ್ಯಕರ್ತರು ಎಚ್ಚರಿಕೆ ಕೂಡ ನೀಡಿದ್ದಾರೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಸೂಕ್ತ ಸೌಲಭ್ಯ ಕಲ್ಪಿಸುವುದು ಅವಶ್ಯಕತೆ ಇದ್ದು, ಮುಂಬರುವ ಪರೀಕ್ಷೆಗಳಲ್ಲಿ ಎಚ್ಚರಗೊಳ್ಳುವರೇ ಎಂದು ಕಾದು ನೋಡಬೇಕಿದೆ ಅಂತಕ್ಕಂಥ ಈ ವರದಿ ತಾವೆಲ್ಲರೂ ಗಮನಿಸಿದ್ದೀರಿ. ಆದರೆ ನಮ್ಮ ರಾಜಕೀಯ ನಾಯಕರು, ರಾಜಕೀಯ ವ್ಯಕ್ತಿಗಳು ನಾವು ಚುನಾವಣೆ ಸಂದರ್ಭದಲ್ಲಿ ನಮ್ಮವರನ್ನು, ಅಂದರೆ ವಿಶೇಷ ಚೇತನರನ್ನು ಎಷ್ಟೊಂದು ಕಾಳಜಿ ಮಾಡ್ತಾರಪ್ಪ ಅನ್ನೋ ಹಾಗೆ ಅವರ ವರ್ತನೆ ಆಗಿರ್ತದೆ. ಯಾಕಂದರೆ ಚುನಾವಣೆಯಲ್ಲಿ ಅವರಿಗೆ ಮತಗಳು ಬೇಕಾಗಿರ್ತಾವೆ ಹೊರತಾಗಿ ನಮ್ಮ ಬಗ್ಗೆ ಕಾಳಜಿ ಅವರಿಗೆ ಅವಶ್ಯಕತೆ ಇರಲ್ಲ. ಮತ್ತು ಅಲ್ಲಿ ಅವರ ಕಾಳಜಿ ಬಹಳ ಮುಖ್ಯವಾಗಿರಲ್ಲ. ಅವರಿಗೆ ಮುಖ್ಯವಾಗಿರೋದು ಎಲ್ಲರ ತಲೆಗಳು. ಅಂದರೆ ತಲೆಗೊಂದು ಓಟು. ಇಲ್ಲಿ ತಲೆಗೊಂದು ಓಟಾಗಿ ಲೆಕ್ಕಾಚಾರ ಹಾಕ್ತಕ್ಕಂಥ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು, ನಿರ್ಲಕ್ಷ್ಯ ತೋರ್ತಕ್ಕಂಥ ಅಧಿಕಾರಿಗಳಿಂದ ವಿಶೇಷ ಚೇತನರ ಸ್ಥಿತಿ ರಾಜ್ಯದಲ್ಲಿ ಬಹಳ ಗಂಭೀರವಾಗ್ತಾ ಇದೆ. ಅನೇಕ ವಿಶೇಷ ಚೇತನರಿಗೆ ದೌರ್ಜನ್ಯಗಳಾಗ್ತವೆ, ಅನೇಕ ವಿಶೇಷ ಚೇತನರಿಗೆ ಅನ್ಯಾಯವಾಗ್ತಾ ಇದೆ. ಆ ಅನ್ಯಾಯ ಆಗ್ತಕ್ಕಂಥ ವಿಶೇಷ ಚೇತನರಲ್ಲಿ ನಾನೂ ಒಬ್ಬನು. ಆದರೆ ನನಗೆ ಸುಮಾರು 3 ವರ್ಷದಿಂದ ಆಯಿತು ಕೆಲಸ ಕಳ್ಕೊಂಡು ನ್ಯಾಯಾಲಯದ ಮೊರೆ ಹೋಗಿದ್ದು ಹೋಗಿ ತೊಂದರೆಗೀಡಾಗಿರುವ ಪ್ರತ್ಯಕ್ಷ ಸಾಕ್ಷಿ ನಾನು. ನನ್ನಂತೆ ಸುಮಾರು ವಿಶೇಷ ಚೇತನರು ರಾಜ್ಯಾದ್ಯಂತ ಅನ್ಯಾಯಕ್ಕೊಳಗಾಗಿದ್ದಾರೆ. ಹಾಗಾಗಿ ರಾಜಕಾರಣಿಗಳು ವಿಶೇಷ ಚೇತನರನ್ನು ಚುನಾವಣೆಯಲ್ಲಿ ಎಷ್ಟು ಕಾಳಜಿ ಮಾಡ್ತೀರಿ, ಅದೇ ಎಲ್ಲ ಸಂದರ್ಭಗಳಲ್ಲಿಯೂ ಅವರಿಗೆ ಕಾಳಜಿ ಮಾಡಬೇಕು ಮತ್ತು ಎಲ್ಲ ಸಂದರ್ಭಗಳಲ್ಲಿ ಅವರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗಾಗಿ ಅಧಿಕಾರಿಗಳ ನಿರ್ಲಕ್ಷ್ಯ ಆಗಬಾರ್ದು, ರಾಜಕಾರಣಿಗಳ ನಿರ್ಲಕ್ಷ್ಯ ಆಗಬಾರ್ದು. ಅದಕ್ಕಾಗಿ ಎಲ್ಲರಿಗೂ ಸೌಲಭ್ಯ, ಸೂಕ್ತ ಸೌಲಭ್ಯಗಳು ಒದಗಿಸಿಕೊಡ್ಬೇಕಂತೇಳಿ ಒಂದು ಕಳಕಳಿಯಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನಮ್ಮವರ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಕೆಲಸಕ್ಕೆ ಕರೆಯಬೇಡಿ, ಊಟಕ್ಕೆ ಕರೆಯೋದು ಮಾತ್ರ ಮರೆಯಬೇಡಿ. ಅಂದರೆ ಚುನಾವಣೆ ಸಂದರ್ಭದಲ್ಲಿ ಓಟ್ ಹಾಕುವುದನ್ನು ಮರೆಯಬೇಡಿ, ಸೌಲಭ್ಯಗಳು ಕೇಳೋ ಸಂದರ್ಭದಲ್ಲಿ ನಮ್ಮನ್ನು ಕರೆಯಬೇಡಿ ಅನ್ನೋ ಸ್ಥಿತಿ ನಮ್ಮ ವಿಶೇಷ ಚೇತನರದಾಗಿದ್ದು ಆಗಿದೆ. ಅದಕ್ಕಾಗಿ ಈ ಒಂದು ಅಂಗವಿಕಲರ ಪರಿಸ್ಥಿತಿಯನ್ನು ಕಂಡು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಪ್ರಸಾರ ಮಾಡಿ ವರದಿ ಹಂಚಿಕೊಂಡಿರುವ ಉದ್ದೇಶ ನಮ್ಮವರಿಗೆ ಸೂಕ್ತ ಸಮಯದಲ್ಲಿ ಸೂಕ್ತ ಸೌಲಭ್ಯ ಸಿಗಲಿ ಅನ್ನೋದೇ ನಮ್ಮ ಕಳಕಳಿ. ಧನ್ಯವಾದಗಳು.